ಏನಂದ್ರೆ ಇವಾಗ ಹೇಗಂತ ಹೇಳಿದ್ರೆ, ಈ ನೈಸಾಗಿ ಮಾತಾಡೋದು ಅಂತ ಹೇಳ್ತಾರಲ್ಲ, ಜನ ಅಂಥವ್ರನ್ನ ಇಷ್ಟಪಡೋದು ಜಾಸ್ತಿ. ಸೊ ಈಗ ಏನ್ ನೇರವಾಗಿ ಇದ್ದದನ್ನೇ ಇದ್ದ ಹಾಗೆ ಹೇಳಿದ್ರೆ ಜನ ಅದನ್ನ ಸಹಿಸಿಕೊಳ್ಳೋದಿಲ್ಲ ಅಂತ ಹೇಳ್ತಾರೆ.
ಹೌದು.
ಸೊ ನಿಮ್ಮಲ್ಲೂ ಕೂಡ ಈಗ ಹೊರಗೆ ಬರೋದಕ್ಕೆ ಅದೇ ಕಾರಣ ಆಯ್ತು ಅಂತ ಅನ್ಸುತ್ತಾ? ನಿಮ್ಮ ನೇರ ಮಾತು, ನಿಮ್ಮ ಶಿಸ್ತಿನ ನಡೆ, ಇವೆಲ್ಲವೂ ಕೂಡ ಹೊರಗೆ ಬರೋದಕ್ಕೆ ಕಾರಣ ಆಯ್ತಾ? ಯಾಕೆ ಹೊರಗೆ ಬಂದ್ರಿ? ಎಲ್ಲ ನೋಡಿದವ್ರು ಏನ್ ಹೇಳ್ತಾ ಇದಾರೆ ಮೇಡಮ್ ನಿಮ್ಗೆ?
ನನಗೆ ಎಲ್ಲರಿಗಿಂತ ಹೆಚ್ಚಾಗಿ ಸುದೀಪ್ ಸರ್ ಏನು ಹೇಳ್ತಾರೆ ಈ ಶೋ ಬಗ್ಗೆ ಅಥವಾ ಎಲಿಮಿನೇಷನ್ ಬಗ್ಗೆ, ಅದು ನಂಗೆ ತುಂಬ ಮ್ಯಾಟರ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಅವರು ನೇರ ದಿಟ್ಟ ಕರೆಕ್ಟಾಗಿ ಕೊಡೋವಂಥ ವ್ಯಕ್ತಿ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲೂ ಬಿಗ್ ಬಾಸ್ನ ಫೇಸ್ ಅಂದರೆ ಸುದೀಪ್ ಸರೇ.
ಹೌದು.
ಸೊ ಹೊರಗಡೆ ಬಂದಾಗ ಈ ಗೊಂದಲ ನನಗೆ ಯಾವಾಗ ಅನೌನ್ಸ್ ಆಯಿತು ನನ್ನ ಹೆಸರು, ಆ ಗೊಂದಲ ನನಗೂ ಬಂತು.
ಹ್ಮ್. ಹ್ಮ್.
ಖಂಡಿತ ನಾನು ಹೊರಗೆ ಹೋಗೋವಂಥ ಸ್ಪರ್ಧಿ ಅಲ್ವೇ ಅಲ್ಲ.
ಹ್ಮ್. ಹ್ಮ್.
ಯಾಕಂದರೆ ಎಷ್ಟೊಂದು ಜನ ಏನೂ ಕಾಂಟ್ರಿಬ್ಯೂಟ್ ಮಾಡದೆ, ಏನೂ ಬಿಗ್ ಬಾಸ್ ಅನ್ನೋ ಒಂದು ಶೋಗೆ ಏನೂ ಮಾಡದೆ ಸುಮ್ಮನೆ ಕೂತಿರೋರು ಇಷ್ಟೊಂದು ಜನ ಇರಬೇಕಾದ್ರೆ ನಾನು ಹೊರಗಡೆ ಹೋಗುವಂಥ ವ್ಯಕ್ತಿ ಅಲ್ವೇ ಅಲ್ಲ ಅನ್ನೋದು ನನ್ನ ಮನಸ್ಸಿಗೆ ಬಂದಿತ್ತು.
ಹ್ಮ್. ಹ್ಮ್.
ನೇರ ದಿಟ್ಟವಾಗಿ ಮಾತಾಡೋವಂಥದ್ದು ಚಾನ್ಸ್ ಆಗಿರ್ಲಿಕ್ಕಿಲ್ಲ.
ಹ್ಮ್.
ಯಾಕಂತಂದರೆ ವಿನಾಕಾರಣ ಕಿರ್ಚಾಡೋರು ಅಲ್ಲಿ ತುಂಬ ಜನ ಇದ್ದರು.
ಹ್ಮ್.
ಅಟ್ಲೀಸ್ಟ್ ನಾನು ಒಂದು ಸರಿಯಾದ ಅಂಶಕ್ಕೆ ಎದ್ದು ಜೋರಾಗಿ ಮಾತಾಡೋದು ಮಾಡ್ತಾಯಿದ್ದೆ ಎದ್ದು ನಿಂತ್ಕೊಂಡು.
ಹ್ಮ್.
ಆದರೆ ತುಂಬ ಜನ ಬೇಕಾಬಿಟ್ಟು ಸುಮ್ಮನೆ ಕಿರ್ಚಾಡೋರು ಭಾಳ ಜನ ಇದ್ದಿದ್ದರಿಂದ ಅದೇ ಒಂದು ಕಾರಣ ಆಗಿರಲ್ಲ ಅಂತ ನನಗನ್ಸುತ್ತೆ.
ಹ್ಮ್. ಓಕೆ.
ಆದರೆ ಹೊರಗಡೆ ಬಂದು ಸುದೀಪ್ ಸರ್ ಜೊತೆಗೆ ಮಾತಾಡಿದಾಗ ಅವ್ರು ಫಸ್ಟ್ ಹೇಳಿದ್ದು, ಇದು ಫಸ್ಟ್ ಟೈಮ್ ಅಲ್ಲ, ಈ ರೀತಿ ಮೊದಲನೇ ವಾರದಲ್ಲಿ ಎಲಿಮಿನೇಷನ್ ರೌಂಡಲ್ಲಿ ಕನ್ಫ್ಯೂಷನ್ ಆಗಿರೋದು ಬಹಳ ಸಲ ನಮ್ಗೆ ಅನುಭವ ಆಗಿದೆ.
ಹ್ಮ್. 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 ಹ್ಮ್.
ಆದ್ದರಿಂದ ನಿಮ್ಮ ಪರ್ಫಾರ್ಮೆನ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತೋ ಅಥವಾ ಇನ್ನೇನು ಅಂತ ಯೋಚನೆ ಮಾಡಬೇಡಿ, this is just unfortunate ಅಂತ ಸುದೀಪ್ ಸರ್ ಹೇಳಿದ್ಮೇಲೆ ನನಗೆ ಬೇಕಾದಂಥ ಉತ್ತರ ನನಗೆ ಕ್ಲೀನಾಗಿ ಸಿಕ್ತು.
ಹ್ಮ್. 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 ಹ್ಮ್.
ಹಾಗಾಗಿ ಅದು ಪ್ರಸಾರ ಕೂಡ ಆಗಿರೋದ್ರಿಂದ ಯಾರೂ ಅದ್ರ ಬಗ್ಗೆ ಸಂಶಯನೀಗ ಇಟ್ಕೊಂಡಿಲ್ಲ.
ಹ್ಮ್. ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.